ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿ ಯು ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು, ವಿಷಯ ಅರ್ಥಶಾಸ್ತ್ರ, ಗರಿಷ್ಠ ಅಂಕಗಳು ಎಂಬತ್ತಾಗಿರ್ತಕ್ಕಂಥದ್ದು. ಇದರಲ್ಲಿ ಭಾಗ ಎಯಲ್ಲಿ ಈ ಒಂದು ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಇದರಲ್ಲಿ ನೋಡಿ, five into one equal to five ಇರ್ತಕ್ಕಂಥದ್ದು. ಪ್ರಶ್ನೆ ನಂಬರ್ ಒನ್, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ ಅಂತ ಕೇಳಿರ್ತಕ್ಕಂಥದ್ದು. ಇದು ಸರಿಯಾದ ಉತ್ತರ ಬಿ, ಅನುಭೋಗಿಯ ವರ್ತನೆ ಸರಿಯಾದ ಉತ್ತರವಾಗಿರ್ತಕ್ಕಂಥದ್ದು. ಎರಡನೇ, ಟಿ ಯು ಟೋಟಲ್ ಯುಟಿಲಿಟಿ ಸ್ಥಿರವಾಗಿದ್ದಾಗ ಎಮ್ you marginal utility ಏನಾಗಿದೆ ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಇಲ್ಲಿ ಮಾರ್ಜಿನಲ್ ಯುಟಿಲಿಟಿ ಶೂನ್ಯವಾಗಿರುತ್ತದೆ. ಅದೇ ರೀತಿಯಾಗಿ ಮೂರನೇ ಕ್ವಶನ್, ಉದ್ಯಮಿ ಘಟಕಗಳ ಸಂಖ್ಯೆಯಲ್ಲಿ ಹೆಚ್ಚಳದ ಪರಿಣಾಮವಾಗಿ ಪೂರೈಕೆ ಹೆಚ್ಚಾಗುತ್ತದೆ. ಆಗ ಪೂರೈಕೆ ರೇಖೆಯು ಯಾವ ಕಡೆ ಪಲ್ಲಟಗೊಳ್ಳುತ್ತದೆ ಅಂತಂದರೆ ಇಲ್ಲಿ ಬಿ ಸರಿಯಾದ ಉತ್ತರ, ಬಲಗಡೆ ಪಲ್ಲಟಗೊಳ್ಳುತ್ತದೆ. ನಾಲ್ಕನೇದು, ಉತ್ಪಾದನಾ ಅಂಗದ ವೆಚ್ಚದಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಹೀಗೆನ್ನುತ್ತೇವೆ. ಇದು ಸರಿಯಾದ ಉತ್ತರ ಎ, ರಾಷ್ಟ್ರೀಯ ಆದಾಯ. ಐದನೇದು, ಹೆಚ್ಚು ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಉಂಟಾಗುವ ಸನ್ನಿವೇಶವೇ ಎ ಅತಿ ಪ್ರಸರಣ ಸರಿಯಾದ ಉತ್ತರ. ಇಲ್ಲಿ ರೋಮನ್ ಅಂಕಿ ಟೂ ಅಲ್ಲಿ ಆವರಣದಲ್ಲಿರುವ ಸರಿಯಾದ ಉತ್ತರವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಕೂಡ five into one equal to five marks, ಪ್ರತಿಯೊಂದಕ್ಕೆ ಒಂದು ಅಂಕವನ್ನು ಇರ್ತಕ್ಕಂಥದ್ದು.
Question number ಆರನೇದು ನೋಡಿ, ಒಂದೇ ಗರಿಷ್ಠ ಮಟ್ಟದ ಉತ್ಪಾದನೆಯನ್ನು ನೀಡುವ ಎರಡು ಆದಾನಗಳ ಎಲ್ಲ ಸಂಭವನೀಯ ಸಂಯೋಜನೆಗಳ ಸಮೂಹವನ್ನು ಸಮ ಉತ್ಪನ್ನ ರೇಖೆಗಳೆಂದು ಕರೆಯುತ್ತೇವೆ. ಇದು ಸರಿಯಾದ ಉತ್ತರ, ಸಮ ಉತ್ಪನ್ನ ರೇಖೆಗಳು ಆರನೇದು. ಏಳನೇದು, ಕೆಲವು ಚಟುವಟಿಕೆಗಳನ್ನು ಡ್ಯಾಶ್ ವೆಚ್ಚವು ಬಿಟ್ಟುಕೊಟ್ಟ ಎರಡನೇ ಉತ್ತಮ ಚಟುವಟಿಕೆಗಳ ಗಳಿಕೆಯಾಗಿರುತ್ತದೆ ಅಂತ. ಇದರ ಉತ್ತರ ಏಳನೇದು ಸದಾವಕಾಶ ವೆಚ್ಚ. ಎಂಟನೇದು ನೋಡಿ, ಸಮಗ್ರ ಅರ್ಥಶಾಸ್ತ್ರವು ಡ್ಯಾಶ್ದಲ್ಲಿ ತನ್ನ ಆಳವಾದ ಬೇರುಗಳನ್ನು ಹೊಂದಿದೆ ಅಂತಂದರೆ ಅದು ಸೂಕ್ಷ್ಮ ಅರ್ಥಶಾಸ್ತ್ರ. ಹಾಗೆ ಐದನೇದು ನೋಡಿ, ಏನು ಹೇಳುತ್ತೆ ಉತ್ತರ? ಒಂಬತ್ತನೇದು, ಭಾರತದಲ್ಲಿ ನಾಣ್ಯಗಳನ್ನು ಡ್ಯಾಶ್ ಡ್ಯಾಶ್ ಚಲಾವಣೆಗೆ ತರುತ್ತದೆ ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಸರ್ಕಾರ. ಹತ್ತನೇದು, ತಪ್ಪುಗಳು ಮತ್ತು ಡ್ಯಾಶ್ಗಳು ಸಂದಾಯ ಬಾಕಿಯ ಮೂರನೇ ಅಂಶವಾಗಿದೆ ಅಂತಂದರೆ ಇದು ಲೋಪ ಸರಿಯಾದ ಉತ್ತರವಾಗಿದೆ. ಈಗ ಹೊಂದಿಸಿ ಬರೆಯಿರಿ. ಈ ಹೊಂದಿಸಿ ಬರೆಯರಲ್ಲಿ ಇಲ್ಲಿ ಕೂಡ ಐದು ಅಂಕಗಳಿವೆ. ಅದರಲ್ಲಿ five into one equal to five ಈ ಒಂದು ಏರಿಯಾದಲ್ಲಿ ಕೂಡ ಒಂದೊಂದಕ್ಕೆ ಐದು ಅಂಕ, ಒಂದಕ್ಕೆ ಒಂದು ಅಂಕ, ಒಟ್ಟು ಐದು ಪ್ರಶ್ನೆಗಳನ್ನು ಕೇಳಿರ್ತಕ್ಕಂಥದ್ದು. ಏದು ಸರಳ ಬೇಡಿಕೆ ಸರಳ ಬೇಡಿಕೆ ರೇಖೆಗೆ ಬಿಯಲ್ಲಿ ಸರಿಯಾದ ಉತ್ತರ ಮೂರನೇದು ಡಿ ಬ್ರ್ಯಾಕೆಟ್ದಲ್ಲಿ P equal to A minus B P ಸರಿಯಾದ ಉತ್ತರ. ಬಿದು M P L marginal product labour ಇದಕ್ಕೆ ಸರಿಯಾದ ಉತ್ತರವಾಗಿರ್ತಕ್ಕಂಥದ್ದು ಆರನೇದು T P L total product labour minus total product labour one minus one. ಮೂರನೇದು ಸಿದು ಪರಿಪೂರ್ಣ ಪೈಪೋಟಿ, ಇಲ್ಲಿ ಪರಿಪೂರ್ಣ ಮಾಹಿತಿ ಅಂತಕ್ಕಂಥದ್ದು. ನಾಲ್ಕನೇದು ಹೊಣೆಗಾರಿಕೆಗಳಂತಂದರೆ ಠೇವಣಿಗಳು. ಐದನೇದು ಇದು ಹೆಚ್ಚುವರಿ ಬೇಡಿಕೆ ಅಂತಂದರೆ ದೀರ್ಘಕಾಲಿ ದೀರ್ಘಾವಧಿಯಲ್ಲಿ ಬೆಲೆಗಳ ಏರಿಕೆಗೆ ಕಾರಣವಾಗುತ್ತದೆ. ಈ ರೀತಿ.